ಮೈಕ್ ಆನ್ ಮಾಡ್ಕೊಳ್ಳಿ ಸರ್, ಮೈಕ್ ಮೈಕ್.
ಕಿರಿಯರಿಗೆ ನಮಸ್ಕಾರ. ಆ ಬಹುಶಃ ತಾಂತ್ರಿಕ ಒಂದು ಸ್ವಲ್ಪ ನೆಟ್ವರ್ಕ್ ಇಶ್ಯೂಸ್ ಇರೋದ್ರಿಂದ ನಾನು ಮತ್ತೆ ರೀಜಾಯ್ನ್ ಆಗ್ಬೇಕಾದ್ ಬಂತು. ಯಾರಿಗೆಲ್ಲ ಸಮಸ್ಯೆ ಆಗಿದೆ, ತೊಂದರೆ ಆಗಿರ್ಬೋದು ನನ್ನಿಂದ, ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಳ್ತೇನೆ. ಈ ಒಂದು ವಿಶಿಷ್ಟ ವಿನೂತನ ಮತ್ತು ಸುಂದರ ಕಾರ್ಯಕ್ರಮಕ್ಕೆ ನನಗೊಂದು ಅವಕಾಶವನ್ನ ಕೊಟ್ಟಂತ ಕೊಡ್ಲಿಕ್ಕೆ ಮುಖ್ಯ ಕಾರಣರು ನಮ್ಮ ಎಕ್ಸಲೆಂಟ್ ನ ನಿರ್ದೇಶಕರಾಗಿರುವ ಸಂದೀಪ್ ಸರ್ ಅಂತ ನಾನು ಭಾವಿಸ್ತೇನೆ. ಬಹುಶಃ ಅವರ ರೆಫರೆನ್ಸ್ ಇಂದ ಈ ಒಂದು ಕಾರ್ಯಕ್ರಮಕ್ಕೆ ಬರುವಂತ ಅವಕಾಶ ಸಿಕ್ಕಿದೆ. ಇವತ್ತು Kempanna sir ಮಾತಾಡುವಾಗ, ನಿರಂಜನ ಸರ್ ಮಾತಾಡುವಾಗ, ಹೌದು ಹೌದು, ಇದನ್ನ ಕೇಳುವಾಗ ಬಹಳ ಖುಷಿ ಆಗ್ತಾ ಇದೆ.
Sampath sir, Sampath sir, Sampath sir ಹೇಳಿದ್ದು.
ಆ ಬಹುಶಃ ಮೇಡಮ್ ನನ್ನ ಪರಿಚಯ ಮಾಡುವಾಗ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ನನ್ನನ್ನು ಸಂವಿಧಾನದ ಉಪನ್ಯಾಸಕ ಅಂತ ಹೇಳಿದ್ದಾರೆ. ಆ ನಾನು ಕನ್ನಡ ಭಾಷೆಯ ಒಂದು ಬೋಧಕನಾಗಿ ಕೂಡ ನಾನು ಕೆಲಸವನ್ನ ಮಾಡ್ತಾ ಇದ್ದೇನೆ.
ಕ್ಷಮಿಸಿ ಸರ್.
ಆದ್ರೆ ಅವರು ಹೇಳೋದ್ರಲ್ಲಿ ಏನು ತಪ್ಪಿಲ್ಲ. ಯಾಕಂತ ಹೇಳಿದ್ರೆ ನನ್ನ ಮೇಜರ್ ಸಬ್ಜೆಕ್ಟ್ ಹಿಸ್ಟ್ರಿ ಆದ್ರೂ ಕೂಡ ನನ್ನ ಕೆನರಾ ಇಂಜಿನಿಯರಿಂಗ್ ಕಾಲೇಜಲ್ಲಿ ಬಹುಶಃ ನನಗೊಂದು ಕನ್ನಡದ ಪಾಠ ಮಾಡುವಂತ ಒಂದು ಅಪರೂಪದ ಅವಕಾಶ ಸಿಕ್ಕಿತ್ತು. ಬಹುಶಃ ನಾನಿವತ್ತು ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಕನ್ನಡದ ಮೇಷ್ಟ್ರಾಗಿ ಗುರುತಿಸಿಕೊಂಡಿದ್ದೇನೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಇಂಜಿನಿಯರಿಂಗ್ ನಲ್ಲಿ ಕೂಡ ಕಂಪಲ್ಸರಿ ಕನ್ನಡ ಇದೆ, ಇಲ್ಲಿ ಕನ್ನಡ ಪಾಠವನ್ನು ಮಾಡುವಂತ. ಆದ್ರೆ ಇವತ್ತು ಕೊಟ್ಟಿರುವಂತ ವಿಷಯ ಪಂಪನ ಬಗ್ಗೆ ಮಾತಾಡಬೇಕು ಅಂತ ನಿರಂಜನ್ ಸರ್ ಹೇಳಿದಾಗ ಬಹುಶಃ ವಿದ್ಯಾರ್ಥಿಗಳಷ್ಟೇ ಹೆದರಿಕೆ ನನಗೂ ಆಗಿತ್ತು. ಯಾಕಂತ ಹೇಳಿದ್ರೆ ಇದೇ ಮೊದಲ ಬಾರಿಗೆ ನಾನು ಪಂಪ ಅಂತ ಒಂದು ಮಹಾಕವಿ ವರ್ಯರ ಬಗ್ಗೆ ಮಾತಾಡುವಂತ ಒಂದು ಅವಕಾಶ ನನಗೆ ಸಿಕ್ಕಿದೆ. ಹಾಗಾಗಿ ಬಹುಶಃ ಈ ವೇದಿಕೆಯಲ್ಲಿ ಇವತ್ತು ಕೆಂಪಣ್ಣ ಸರ್ ಕೂಡ ಇರುವುದರಿಂದ ಅವರು ನನ್ನ ಬಗ್ಗೆನೂ ಕೂಡ ತೀರ್ಪು ಕೊಡಬಹುದು ಅಂತ ನಾನು ಒಂದು ಅಪೇಕ್ಷೆಯನ್ನ ಪಡ್ತೇನೆ. ಮತ್ತು ನನ್ನ ಇತಿಮಿತಿಯಲ್ಲಿ ನಾನು ಗಮನಿಸಿದ ಹಾಗೆ ಮಹಾಕವಿ ಆದಿಕವಿ ಪಂಪನ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ತುಂಬಾ ಇಷ್ಟಪಡ್ತಾ ಇದ್ದೇನೆ. ಇಂದಿನಿಂದ ಸಾವಿರದ ಎಪ್ಪತ್ತು ವರ್ಷಗಳ ಹಿಂದೆ ನಮ್ಮ ಕನ್ನಡ ನಾಡಿನಲ್ಲಿ ಆಗಿ ಹೋದಂತ ಒಂದು ಮಹಾನ್ ಕವಿ ಪ್ರತಿಭೆ, ಮಹಾಕವಿ ಆದಿಕವಿ ಪಂಪ ಅಂತ ನಾವು ಏನ್ ಕರಿತೇವೆ, ಆ ಪಂಪನ ಬಗ್ಗೆ ಇವತ್ತು ಮತ್ತೆ ಮರುಸ್ಮರಣೆ ಮಾಡುವಂತ ಒಂದು ಅವಕಾಶ ಹದಿಮೂರನೇ ಸಂಚಿಕೆಯಲ್ಲಿ, ಬಹುಶಃ ಜೈನ ಧರ್ಮದಲ್ಲಿ ಹನ್ನೆರಡನೇ ಸಂಖ್ಯೆಗೆ ಬಹಳ ಮಹತ್ವ ಇದೆ. ಯಾಕಂತ ಹೇಳಿದ್ರೆ ಹನ್ನೆರಡು ವರ್ಷಗಳಿಗೊಮ್ಮೆ ಮಹಾಮಸ್ತಕಾಭಿಷೇಕ ಅಂತ ಒಂದು ಆಗುವುದಿದೆ ಗೊಮ್ಮಟೇಶ್ವರನಿಗೆ. ಬಹುಶಃ ಈ ಒಂದು ಆನ್ಲೈನ್ ಚಿಂತನ ಸರಣಿಯಲ್ಲಿ ಹನ್ನೆರಡು ಸಂಚಿಕೆಗಳು ಮುಗ್ದ ಮೇಲೆ ಒಂದು ಮಹಾಮಸ್ತಕಾಭಿಷೇಕ ಅಂತ ನಾವು ಭಾವಿಸಬಹುದು. ಇದು ಎರಡನೇ ಅಧ್ಯಾಯ. ಅದರಲ್ಲಿ ಮತ್ತೆ ಜೈನಕಾಶಿ ಮೂಡುಬಿದಿರೆಯಿಂದ ನನಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ, ಅದು ಪಂಪನ ಬಗ್ಗೆ, ಆದಿಕವಿ ಬಗ್ಗೆ ಮಾತಾಡುವಂತ ಒಂದು ಅವಕಾಶ ಸಿಕ್ಕಿದ್ದು ನನ್ನ ಭಾಗ್ಯ ಅಂತ ನಾನು ಭಾವಿಸ್ತೇನೆ. ಇವತ್ತು ಆದಿ ಅಂದ್ರೆ ಮೊದಲಲ್ಲ, ಆದ್ರೆ ಆದಿಕವಿ ಅಂತ ಯಾಕೆ ಕರೆದ್ರು ಅಂತ ಹೇಳಿದ್ರೆ ಒಂದು ಹೊಸ ಪರಂಪರೆಯನ್ನ ಪಂಪ ಹುಟ್ಟು ಹಾಕ್ತಾನೆ. ಹಾಗೆ ನೋಡಿದರೆ ಕವಿರಾಜ ಮಾರ್ಗದಲ್ಲಿ ನಮಗೆ ಒಂದು ಶತಮಾನದ ಹಿಂದಿನ ಆ ಒಂದು ಶತಮಾನದ ಹಿಂದಿನ ಎಲ್ಲ ಕವಿಗಳ ಒಂದು ಪರಿಚಯ ಕೂಡ ಆ ಕವಿರಾಜ ಮಾರ್ಗದ ಮೂಲಕ ಆಗ್ತದೆ. ಕವಿಗಳ ಬಗ್ಗೆ ಕೂಡ ನಾವು ಅಲ್ಲಿ ತಿಳ್ಕೊಳ್ಳಿಕ್ಕಾಗ್ತದೆ. ಆದ್ರೆ ಆದಿಕವಿ ಅಂತ ಪಂಪನನ್ನ ಕರೆಯಲಿಕ್ಕೆ ಹಲವಾರು ಕಾರಣಗಳಿವೆ. ಬಹುಶಃ ಹತ್ತನೇ ಶತಮಾನದ ಒಬ್ಬ ಶ್ರೇಷ್ಠ ಕವಿಯಾಗಿ, ಅವರ ಹಿರಿಯರೆಲ್ಲ ಆಂಧ್ರದ ಮೂಲದವರು, ಆಂಧ್ರ ಪ್ರದೇಶದವರು ಅಂತ ಹೇಳ್ತಾರೆ. ಆದರೆ ಕ್ರಿಸ್ತ ಶಕ ಸಾ ಒಂಬೈನೂರ ನಲವತ್ತ್ ಒಂದರಲ್ಲಿ ಅಂದ್ರೆ ಹತ್ತನೇ ಶತಮಾನದಲ್ಲಿ ಈ ಕವಿ ನಮ್ಮ ಕನ್ನಡ ನಾಡಿನಲ್ಲಿ ಉತ್ತುಂಗಕ್ಕೆ ಏರಿ ತನ್ನ ಪ್ರತಿಭೆಯಿಂದ ಕನ್ನಡ ನಾಡಿನ ಶ್ರೇಷ್ಠ ಸಾಹಿತ್ಯ ಒಂದು ಅದಕ್ಕೆ ಉನ್ನತ ಕೊಡುಗೆಯನ್ನ ಕೊಟ್ಟದನ್ನು ನಾವಿಲ್ಲಿ ಸ್ಮರಿಸಬೇಕಾಗಿದೆ. ಭೀಮಪ್ಪಯ್ಯ ಅಬ್ಬಣ್ಣಬ್ಬೆ ದಂಪತಿಯ ಮಗನಾಗಿ ಅವನ ಅವರ ಪೂರ್ವ ಒಂದು ಹೆಸರು ಜಯಂತ ಅಂತ ಕೂಡ ಕೆಲವು ಕಡೆಗಳಲ್ಲಿ ಉಲ್ಲೇಖ ಆಗಿದೆ. ಇವತ್ತು ರತ್ನತ್ರಯರು ಅಂತ ನಾವು ಈಗಾಗಲೇ ಏನು ಹೇಳಿದ್ದೇವೆ, ಪಂಪ, ಪೊನ್ನ, ರನ್ನ, ಈ ಮೂರು ರತ್ನಗಳಲ್ಲಿ ಮೊದಲ ಪ್ರಧಾನ ರತ್ನವಾಗಿ ನಮಗೆ ಇವತ್ತು ಕಾಣುವಂಥದ್ದು ಆದಿಕವಿ ಪಂಪನದು. ಈ ಪಂಪ ಇವರ ಏನು ಹೆತ್ತವರೇನಿದ್ದಾರೆ ಮೂಲದಲ್ಲಿ ಅವರು ವೈದಿಕ ಧರ್ಮದವರಾಗಿದ್ದರೂ ಕೂಡ ಅಲ್ಲಿಯ ಕೆಲವೊಂದು ಅವರಿಗೆ ಅಸಮಾಧಾನ ಆಗಿಕೊಂಡು ಜೈನ ಧರ್ಮ ಅಹಿಂಸಾ ತತ್ವವನ್ನು ಅಪ್ಪಿಕೊಂಡು ಇಲ್ಲಿಗೆ ಜೈನ ಧರ್ಮಕ್ಕೆ ಬಂದರೂ ಕೂಡ ಇವತ್ತು ಅದರ ಒಂದು ಸಂಪೂರ್ಣ ಏನು ಶ್ರೇಯಸ್ಸನ್ನ ಅದರಲ್ಲಿ ಆ ಒಂದು ಆ ಜೈನ ಧರ್ಮಕ್ಕೆ ಬಂದ ಮೇಲೆ ಅದಕ್ಕೆ ಏನ್ ಲಾಭ ಆಯಿತು, ಜೈನ ಧರ್ಮಕ್ಕೆ ಏನ್ ಲಾಭ ಆಯಿತು ಅಂತ ಕೇಳಿದ್ರೆ, ಒಬ್ಬ ಶ್ರೇಷ್ಠ ಕವಿಯನ್ನ ಜೈನ ಧರ್ಮದ ಮೂಲಕ ಈ ನಾಡಿಗೆ ಕೊಡುಗೆಯಾಗಿ ಪಡೆಯುವಂತ ಒಂದು ಅವಕಾಶ ಇವತ್ತು ಜೈನ ಧರ್ಮದವರಿಗೆ ಸಿಕ್ಕಿತು ಅಂತ ನಾವಿಲ್ಲಿ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇವತ್ತು ಪಂಪ ಯುಗ ಅಂತ ಹೇಳ್ತೇವೆ. ಆ ಯುಗವನ್ನು ಇಡೀ ಆ ಒಂದು ಆ ಆ ಒಂದು ಅವಧಿಯನ್ನು, ಹತ್ತನೇ ಶತಮಾನದ ಅವಧಿಯನ್ನು ಪಂಪ ಯುಗ ಅಂತ ನಾವೇನು ಕರೆದಿದ್ದೇವೆ, ಅದನ್ನು ಸ್ವರ್ಣ ಯುಗ ಅಂತ ಕರೀತಾರೆ, ಜೈನ ಯುಗ ಅಂತ ಕೂಡ ಕರೆದಿದ್ದಾರೆ. ಅದರ ಜೊತೆಗೆ ಚಂಪು ಯುಗ ಅಂತ ಹೇಳಿ ಕೂಡ ಆ ಕರೀತಾರೆ ಎನ್ನುವುದನ್ನು ನಾವಿಲ್ಲಿ ಉಲ್ಲೇಖ ಮಾಡಬೇಕಾಗಿದೆ. ಮುಖ್ಯವಾಗಿ ಚಾಲುಕ್ಯ ಅರಸ ಇಮ್ಮಡಿ ಅರಿಕೇಶ್ ಅರಿಕೇಸರಿ ಅವರ ಆಸ್ಥಾನದಲ್ಲಿ ರಾಜರ ರಾಜ ಆಶ್ರಯವನ್ನು ಪಡೆದಂತಹ ಪಂಪ ಒಂಬೈನೂರ ನಲವತ್ತೊಂದರಿಂದ ಒಂಬೈನೂರ ಐವತ್ತ ಐದರ ಕ್ಷಮಿಸಿ ಒಂಬೈನೂರ ಎರಡರಿಂದ ಒಂಬೈನೂರ ಐವತ್ತೈದರ ಕಾಲಘಟ್ಟದಲ್ಲಿ ಆ ಒಂದು ತನ್ನ ಜೀವನವನ್ನು ಮಾಡಿಕೊಂಡು ಆ ಅವರು ಮಾಡಿದಂತಹ ಅನೇಕ ಸಾಧನೆಗಳು, ಕವಿ ಏನು ಕಾವ್ಯ ಸಾಧನೆ ಇರ್ಬೋದು, ಇವತ್ತು ಸಾಹಿತ್ಯ ಸಾಧನೆ ಇರ್ಬೋದು, ಅದರಲ್ಲಿ ನಾವು ವಿಶೇಷವಾಗಿ ಉಲ್ಲೇಖ ಮಾಡುವಂಥದ್ದಿದ್ರೆ ಅದು ಆ ಆದಿಪುರಾಣ, ಅದು ಜೈನ ತತ್ವದ ಬಗ್ಗೆ ಬರುವಂಥದ್ದು. ಇನ್ನೊಂದು ವಿಕ್ರಮಾದಿತ್ಯ ವಿಜಯ. ವಿಕ್ರಮಾದಿತ್ಯ ವಿಜಯ ಅಂತ ಹೇಳಿದ್ರೆ ಅದನ್ನು ಪಂಪ ಭಾರತ ಅಂತ ಹೇಳಿಕೊಂಡು ಕೂಡ ನಾವು ಹೇಳ್ತೇವೆ. ಇವತ್ತು ನಾವು ಗಮನಿಸಬೇಕಾದದ್ದು ಜೈನ ತತ್ವದಲ್ಲಿ ಒಬ್ಬ ಜೈನ ತತ್ವವನ್ನ ಅಧ್ಯಯನ ಮಾಡಿಕೊಂಡು ಅರ್ ಅಲ್ಲಿ ಮೊದಲ ತೀರ್ಥಂಕರರ ಬಗ್ಗೆ, ಆದಿನಾಥರ ಬಗ್ಗೆ ಆ ಒಂದು ಬರೆಯುವಂತ ವಿಷಯ ಇರಬಹುದು. ಇವತ್ತು ಆದಿಪುರಾಣದ ಮೂಲಕ ಒಂದು ಸುಂದರವಾದಂತಹ ಇದು ಆ ಇವತ್ತು ಏನು, ಒಂದು ಕಡೆಯಲ್ಲಿ ಭೋಗ ಜೀವನ, ಇನ್ನೊಂದು ಕಡೆಯಲ್ಲಿ ತ್ಯಾಗ ಜೀವನ. ಈ ತ್ಯಾಗ ಮತ್ತು ಭೋಗದ ನಡುವಿನ ಸಮನ್ವಯವನ್ನ ಅತ್ಯಂತ ಮಾರ್ಮಿಕವಾಗಿ, ಅಚ್ಚುಕಟ್ಟಾಗಿ ಮತ್ತು ಅರ್ಥಪೂರ್ಣವಾಗಿ ಇವತ್ತು ಹಳೆಗನ್ನಡದ ಸಾಹಿತ್ಯದಲ್ಲಿ ಇವತ್ತು ಅದನ್ನ ಸರಿಯಾದ ರೀತಿಯಲ್ಲಿ ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ಜೀವನಕ್ಕೆ ಒಂದು ಬೆಳಕಾಗಿ, ಹೊಸ ಆದರ್ಶವಾಗಿ ಇವತ್ತು ಆ ಒಂದು ಆದಿಪುರಾಣ ನಮ್ಮ ಮುಂದೆ ನಿಂತಿದೆ. ಅದರ ಜೊತೆಗೆ ಆ ಏನು ಇನ್ನೊಂದು ಬಹಳ ದೊಡ್ಡ ಕೊಡುಗೆ ಪಂಪನಿಂದ ನಮಗೆ ಸಿಕ್ಕಿದೆ ಅಂತ ಹೇಳಿದ್ರೆ, ಇವತ್ತು ವೇದವ್ಯಾಸರು ಬರೆದಂತಹ, ವೇದವ್ಯಾಸರು ರಚನೆ ಮಾಡಿದಂತಹ ಮಹಾಭಾರತ ಏನಿದೆ ಅದು ಸಂಸ್ಕೃತದಲ್ಲಿರ್ಬೋದು, ಆದ್ರೆ ಅದನ್ನು ಕನ್ನಡಕ್ಕೆ ಮೊದಲು ತಂದಂತಹ ಕೀರ್ತಿ ಯಾಕಂತ ಹೇಳಿದ್ರೆ ರಾಮಾಯಣ ಮತ್ತು ಮಹಾಭಾರತ ಈ ನಮ್ಮ ದೇಶದ ಎರಡು ಕಣ್ಣುಗಳಿದ್ದ ಹಾಗೆ, ಅಥವಾ ಎರಡು ಒಂದು ಆಯಾಮಗಳು, ಒಂದು ನಾಣ್ಯದ ಎರಡು ಮುಖಗಳೇ ಇದ್ದ ಹಾಗೆ. ಒಂದು ಕಡೆ ಹಿರಿಯರು ಹೇಳ್ತಾರೆ ರಾಮಾಯಣ ಮತ್ತು ಮಹಾಭಾರತ ಇದು ನಮ್ಮ ಭಾರತದ ಒಂದು ಆದರ್ಶ ಅಂತ. ಯಾಕೆ ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ ರಾಮಾಯಣವನ್ನು ತಿಳ್ಕೊಳ್ಬೇಕಂತೆ, ಏನು ಮಾಡಬಾರ್ದು, what we should not do, ಅದನ್ನು ಬಹುಶಃ ಮಹಾಭಾರತ ಹೇಳ್ತದೆ ಅಂತ. ಏನು ಮಾಡಬಹುದು ಆದರ್ಶಗಳು ರಾಮಾಯಣದಲ್ಲಿವೆ, ಏನು ಮಾಡಬಾರ್ದು ಎನ್ನುವ ಆದರ್ಶಗಳು, ಅಂದ್ರೆ ಮಾಡಿದ್ರೆ ಏನಾಗ್ತದೆ, ಕೆಟ್ಟದ್ದು ಮಾಡಿದ್ರೆ ಏನಾಗ್ತದೆ, ಅದಕ್ಕೇನು ಫಲ ಎನ್ನುವುದನ್ನ ಮಹಾಭಾರತ ಹೇಳ್ತದೆ ಅಂತ ಹೇಳ್ತಾರೆ. ಅಂತಹ ಒಂದು ಶ್ರೇಷ್ಠ ಮಹಾಕಾವ್ಯವನ್ನ, ಮಹಾಭಾರತವನ್ನ ಇವತ್ತು ಕನ್ನಡಿಗರಿಗೆ ತನ್ನದೇ ಆದಂತಹ ಒಂದು ರಸವತ್ತಾದ ರೀತಿಯಲ್ಲಿ ತನ್ನ ಅಗಾಧ ಪಾಂಡಿತ್ಯದ ಹಿನ್ನೆಲೆಯಲ್ಲಿ ಕಟ್ಟಿಕೊಟ್ಟಂತಹ ಪಂಪ ಭಾರತ ಏನಿದೆ ಇದು ಪಂಪನ ಒಂದು ಜೀವನ ಶ್ರೇಷ್ಠ ಕೊಡುಗೆ ಅಂತ ಕೂಡ. ಯಾಕಂತ ಹೇಳಿದ್ರೆ ಒಂದು ಸ್ವಧರ್ಮಕ್ಕೆ, ಒಂದು ದೇಶದ ಧರ್ಮಕ್ಕೆ, ಸ್ವಧರ್ಮಕ್ಕೆ ಅವರು ನೀಡಿದಂತಹ ಪಂಪ ಭಾರತ ಇದು ಇರ ಆದಿಪುರಾಣ ಇರಬಹುದು. ಆದ್ರೆ ಆ ದೇಶಕ್ಕೆ, ನಾವು ಕನ್ನಡ ನಾಡಿಗೆ ಅವರು ನೀಡಿದಂತಹ ಒಂದು ದೊಡ್ಡ ಕೊಡುಗೆ ಅಂದ್ರೆ ವಿಶೇಷವಾಗಿ ಕನ್ನಡ ನಾಡಿಗೆ, ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಿರುವಂತಹ ದೊಡ್ಡ ಕೊಡುಗೆ ಯಾವುದು ಅಂತ ಕೇಳಿದ್ರೆ ಅದು ಆ ಪಂಪ ಭಾರತ. ತನ್ನ ಆಶ್ರಯ ಕೊಟ್ಟಂತಹ ಅರಿಕೇಸರಿಯನ್ನ ಅರ್ಜುನನಾಗಿ ಒಂದು ಚಿತ್ರಿಸಿದಂತಹ ಒಂದು ರೀತಿ ಇರಬಹುದು. ಇನ್ನು ಮಹಾಭಾರತದಲ್ಲಿ ಧರ್ಮರಾಯ ನಾಯಕನಾದರೂ ಕೂಡ ಇವತ್ತು ಅರ್ಜುನನೇ ಒಂದು ಕಥಾನಾಯಕನಾಗಿ ವಿಶಿಷ್ಟ ರೀತಿಯಲ್ಲಿ ಮಹಾಭಾರತವನ್ನ ಕೊಂಡೋಗುವಂತಹ ಏನು ಒಂದು ಕಲ್ಪನೆ ಇದೆ. ಅದರ ಜೊತೆಗೆ ಕರ್ಣನ ಬಗ್ಗೆ ವಿಶೇಷ ಒಲವನ್ನು ಹೊಂದಿದಂತಹ ಪಂಪ, ಹೌದು, ಕರ್ಣ ಒಂದು ದುರಂತ ನಾಯಕನಾಗಿ ಮಹಾಭಾರತ ಉದ್ದಕ್ಕೂ ನಮಗೆ ಆ ಕಾಣಸಿಗ್ತಾನೆ. ಕರ್ಣನಲ್ಲಿರುವಂತಹ ದಾನ ಗುಣಗಳಿರ್ಬೋದು, ಶ್ರೇಷ್ಠ ಗುಣಗಳಿರ್ಬೋದು, ಆದ್ರೆ ಕೊಟ್ಟ ಮಾತಿಗೆ ತಪ್ಪಬಾರದು ಎನ್ನುವ ಒಂದು ಇದಕ್ಕೆ ಕಟ್ಟು ಬಿದ್ದು ಕರ್ಣ ಏನೆಲ್ಲ ಕಷ್ಟವನ್ನ ಪಡ್ತಾನೆ, ಸೂತಪುತ್ರ ನೆನೆಸ್ಕೊಳ್ತಾನೆ, ಹಿನ್ನಡೆಯನ್ನು ಅನುಭವಿಸ್ತಾನೆ, ಇದೆಲ್ಲವನ್ನು ಕೂಡ. ಆದ್ರೆ ಅವನೊಳಗೊಬ್ಬ ಇರುವಂತಹ ನಾಯಕನನ್ನ ಸಮರ್ಥವಾಗಿ ಚಿತ್ರಿಸಿ ಕರ್ಣನನ್ನು ಕೂಡ ನಾವು ಒಂದು ಆದರ್ಶವಾಗಿ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಇವತ್ತು ಪಂಪ ನಮಗೆ ಕಟ್ಟಿಕೊಟ್ಟಿರುವ ರೀತಿ, ಬಹುಶಃ ಇದು ಹಳೆಗನ್ನಡದ ಸಾಹಿತ್ಯ ಇವತ್ತು ನಮಗೆ ಅದು ಪುಸ್ತಕಕ್ಕೆ ಸೀಮಿತವಾಗಿರಬಹುದು, ಆದ್ರೆ ಹಿಂದಿನ ಪಠ್ಯದಲ್ಲಿ ಕೂಡ ಒಂದಷ್ಟು ಇತ್ತು.
ಆ ಮತ್ತು ಈಗ ಬಹುಶಃ ಅದರ ಮರು ಓದು ಅಥವಾ ಅದನ್ನು ಇಂದಿನ ನಮ್ಮ ವಿದ್ವಾಂಸರುಗಳು ಈಗಿನ ಮಕ್ಕಳಿಗೆ ಒಂದಷ್ಟು ಹಂತ ಹಂತವಾಗಿ ಅದರ ರುಚಿಯನ್ನು ಕೂಡ ಉಣಬಡಿಸಿದ್ರೆ ಬಹುಶಃ ಆ ಆದರ್ಶಗಳು, ಪಂಪನ ಆದರ್ಶಗಳೇನಿವೆ, ಅವನು ತನ್ನ ಆದರ್ಶಗಳನ್ನು ಆ ಒಂದು ಕಾವ್ಯದ ಮೂಲಕ ಏನು ಕಟ್ಟಿಕೊಟ್ಟಿದ್ದಾರೆ, ಅದೆಲ್ಲವೂ ಕೂಡ ನಮ್ಮ ಯುವ ಪೀಳಿಗೆಗೆ, ವಿಶೇಷವಾಗಿ ಹಿರಿಯರಿಗೂ ಕೂಡ ಇವತ್ತು ಅಗತ್ಯವಿದೆ ಎನ್ನುವುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೆ ಈ ಒಂದು ವೇದಿಕೆ ಅದಕ್ಕೂ ಕೂಡ ಅಂತಹ ಒಂದು ಕಾವ್ಯದ ಸೊಬಗನ್ನು ಉಣಬಡಿಸುವಂತಹ ಒಂದು ವೇದಿಕೆಯಾಗಲಿ ಎನ್ನುವ ಆಶಯವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಮತ್ತು ವಿಶೇಷವಾಗಿ ಅವರ ಗುರುಗಳನ್ನ, ಪಂಪನ ಗುರುಗಳನ್ನ ನಾವಿಲ್ಲಿ ನೆನಪಿಸಿಕೊಳ್ಬೇಕು. ದೇವೇಂದ್ರ ಮುನಿಗಳು ಶ್ರವಣ ಬೆಳಗೊಳದವರು, ಅವರ ಒಂದು ಮಾರ್ಗದರ್ಶನದಲ್ಲಿ ಬೆಳೆದು ಬಂದಂತಹ ಪಂಪ ಆ ಮುಂದೆ ಆ ಆದಿಕವಿಯಾಗಿ, ಕವಿ ಗುಣಾರ್ಣವನಾಗಿ, ನಾಡೋಜನಾಗಿ, ಆ ಹೀಗೆ ಹಲವಾರು ಬಿರುದುಗಳನ್ನ ಪಡೆದುಕೊಂಡು ಸಾಹಿತ್ಯದಲ್ಲಿ ಒಂದು ಹೊಸ ಯುಗಕ್ಕೆ ನಾಂದಿಯಾಗಿ ಹೊಸ ಮಾರ್ಗವನ್ನ ತೆರೆದುಕೊಟ್ಟು ಮುಂದಿನ ಕವಿಗಳಿಗೆ ಮಾದರಿಯಾಗ್ತಾರೆ. ದೇಸಿ ಕಾವ್ಯ ಶೈಲಿಯನ್ನ ಪರಿಚಯ ಮಾಡಿಕೊಡ್ತಾರೆ. ಕನ್ನಡ ನಾಡು ನುಡಿಯ ಸಹಕಾರ ಸಂಸ್ಕೃತಿಯನ್ನ ದೇಶವ್ಯಾಪಿಯಾಗಿ ಅದನ್ನ ಬೆಳಗಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಬಹುಶಃ ಜಯಂತ ಎನ್ನುವ ಹೆಸರಿನಲ್ಲಿ ಒಬ್ಬ ದಂಡನಾಯಕನಾಗಿ ಆರಂಭದಲ್ಲಿ ಪಂಪ ಕೆಲಸವನ್ನ ಮಾಡ್ತಾ ಮಾಡಿದ್ದಾರೆ ಎನ್ನುವುದನ್ನು ನಾನು ಒಂದು ಕಡೆ ಓದಿದೆ. ಆದ್ರೆ ಮುಂದೆ ಒಬ್ಬ ಸಾಹಿತಿಯಾಗಿ, ಕವಿಯಾಗಿ ಅವರು ಕಟ್ಟಿಕೊಟ್ಟಂತಹ ಏನು ಸಾಹಿತ್ಯದ ಸಮೃದ್ಧ ಕೃಷಿ ಏನಿದೆ ಅದು ಒಬ್ಬ ದಂಡನಾಯಕನಿಗಿಂತ, ದೇಶ ಸೇವೆಗಿಂತ ದೊಡ್ಡ ಸೇವೆ ಎನ್ನುವುದನ್ನು ನಾವಿಲ್ಲಿ ಉಲ್ಲೇಖ ಮಾಡಬೇಕಾಗಿದೆ. ಮತ್ತು ಅವರು ಕೊಟ್ಟಂತಹ ಕೊಡುಗೆಗಳು ಏನಿವೆ, ಆ ಒಂದು ಸ್ಮರಣೀಯ ಸಾಹಿತ್ಯ ಸೇವೆ, ಒಬ್ಬ ಶ್ರೇಷ್ಠ ಕವಿಯಾಗಿ ಅವರು ಆ ಒಂದು ತಾಯಿ ನೆಲದ ಪ್ರೀತಿ, ಇವತ್ತು ನಮಗೆ ವಿಶೇಷವಾಗಿ ಇವತ್ತಿನ ದಿನದಲ್ಲಿ ನಮಗೆ ಬೇಕಾಗಿರುವಂತಹ ಮೂರು ಆದರ್ಶಗಳು ಅಂತ ನಾವು ಏನು ಹೇಳ್ತೇವೆ ಅಂತ ಹೇಳಿದ್ರೆ, ಜನನಿ, ಜನ್ಮಭೂಮಿ ಮತ್ತು ಮಾತೃಭಾಷೆ. ತಾಯಿ, ತಾಯಿನಾಡು ಮತ್ತು ತಾಯಿ ಭಾಷೆ, ಈ ಮೂರಕ್ಕೆ ನಾವು ಬಹಳ ಮಹತ್ವವನ್ನು ಕೊಡಬೇಕಾಗಿದೆ. ಅದರಲ್ಲಿ ವಿಶೇಷವಾಗಿ ತಾಯಿ ನಾಡಿಗೆ ಅಂದ್ರೆ ಆ ಆರಂಕುಶ ವಿಟ್ಟೊಡಂ ನೆನವುದನ್ನ ಮನ ಬನವಾಸಿ ದೇಶಮಂ, ಈ ಒಂದು ಬಹಳ ಒಂದು ಆ ಒಂದು ಪ್ರಸಿದ್ಧ ಸಾಲುಗಳು ಪಂಪನ ಬಗ್ಗೆ ನಾವು ಆಗಾಗ ಏನು ಕೇಳ್ತೇವೆ ಅಂದ್ರೆ, ತನ್ನ ಬನವಾಸಿಯನ್ನ ತನ್ನ ಅಂದ್ರೆ ನಾನು ಮರುಜನ್ಮ ನನಗೆ ಇದ್ದು ಇದ್ರೆ ನಾನೇನಾದ್ರೂ ಮತ್ತೆ ಹುಟ್ಟಿ ಬಂದ್ರು ಕೂಡ ಬನವಾಸಿಯಲ್ಲೇ ಹುಟ್ಟಬೇಕು, ಅಥವಾ ಬನವಾಸಿಯಲ್ಲಿ ಮನುಷ್ಯ ಜನ್ಮ ಸಿಗದಿದ್ರೂ ಕೂಡ ಒಂದು ಮರಿದುಂಬಿಯಾಗಿ ಹುಟ್ಟಬೇಕು, ಕೋಗಿಲೆಯಾಗಿ ಹುಟ್ಟಬೇಕು, ಈ ರೀತಿ ಆಸೆ ಪಡುವ ರೀತಿಯಲ್ಲಿ ಆ ಕಾಲದ ಒಂದು ಹತ್ತನೇ ಶತಮಾನದ ಬನವಾಸಿಯನ್ನ, ತನ್ನ ಹುಟ್ಟೂರನ್ನ, ತನ್ನ ರಾಜಸ್ಥಾನವನ್ನ, ರಾಜನ ಆಶ್ರಯವನ್ನ ವಿವರಿಸಿದಂತಹ ಪಂಪನ ಒಂದು ಶ್ರೇಷ್ಠತೆ ಅದು ನಮ್ಮೆಲ್ಲರಿಗೂ ಒಂದು ಆದರ್ಶ ಅಂತ ನಾನು ಭಾವಿಸ್ತೇನೆ. ಮತ್ತು ಅದರ ವಿಶೇಷವಾಗಿ ಆಗಿನ ಕಾಲದಲ್ಲಿದ್ದಂತಹ ಒಂದು ಜಾತಿ ಪದ್ಧತಿ ಇರಬಹುದು, ಅಸ್ಪೃಶ್ಯತೆಯ ಒಂದು ಕರಿ ನೆರಳಿರಬಹುದು, ಅದರ ನಡುವೆ ಕೂಡ ಮಾನವ ಜಾತಿ ತಾನೊಂದೇ ಕುಲಂ ಅಂತ ಹೇಳಿಕೊಂಡು ಮನುಷ್ಯ ಜಾತಿ ನಾವೆಲ್ಲರೂ ಒಂದೇ ಎನ್ನುವಂಥ ಆದರ್ಶವನ್ನು ಆಗ ಒಂದು ಹನ್ನೊಂದು ಶತಮಾನಗಳ ಹಿಂದೆನೆ ಅದನ್ನ ಸಾರಿದಂತಹ ಒಂದು ಈ ನಮ್ಮ ವಚನಕಾರರಿರ್ಬೋದು, ಬೇರೆ ಸಾಹಿತ್ಯಕಾರರು, ಅದರ ನಡುವೆ ಪಂಪ ನಮಗೆ ಒಂದು ದೊಡ್ಡ ಆದರ್ಶವಾಗಿ ನಿಲ್ತಾನೆ ಎನ್ನುವ ಮಾತನ್ನು ಹೇಳ್ತಾ, ಅದರ ಜೊತೆಗೆ ಇವತ್ತು ನಾನು ಆಗಲೇ ಹೇಳಿದೆ, ಜೈನ ಸಾಹಿತ್ಯ ಮತ್ತು ಜೈನ ವಿದ್ವಾಂಸರುಗಳು ನಮಗೆ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಂತಹ ಕೊಡುಗೆ ಅದು ಬೆಲೆ ಕಟ್ಟಲಾಗದು. ಯಾಕೆ ಈ ಮಾತನ್ನು ಹೇಳಬೇಕು ಅಂತ ಹೇಳಿದ್ರೆ, ಇವತ್ತು ಮಹಾಕವಿ ರತ್ನಾಕರ ವರ್ಣಿಯಂತಹ ಅವರು ಬರೆದಂತಹ ಭರತೇಶ್ ವೈಭವ ಇರ್ಬೋದು, ಸಾಂಗತ್ಯದ ಒಂದು ವಿಶೇಷ ಸ್ಟೈಲ್ ಶೈಲಿ ಇರ್ಬೋದು. ಮಹಾಕವಿ ರತ್ನಾಕರ ವರ್ಣಿ ಕೂಡ ನನ್ನ ಮೂಡುಬಿದಿರೆಯವರು ಅಂತ ಹೇಳಲಿಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತಾ ಇದ್ದೇನೆ. ಅಂತಹ ಒಂದು ಕನ್ನಡದ ನೆಲದಲ್ಲಿ ಇವತ್ತು ಪಂಪ ಭಾರತವನ್ನ ಆ ಅದನ್ನ ಕಟ್ಟಿಕೊಟ್ಟು ಒಂದು ಕನ್ನಡಿಗರಿಗೆ, ಇಡೀ ದೇಶಕ್ಕೆ ಕನ್ನಡದಲ್ಲಿ ಮಹಾಭಾರತವನ್ನ ಹೊಸ ಭಾಷ್ಯವಾಗಿ ಬರೆದುಕೊಟ್ಟಂತಹ ಪಂಪ ನಮ್ಮೆಲ್ಲರಿಗೂ ಕೂಡ ಒಂದು ಅವಿಸ್ಮರಣೀಯ ಅಂತ ಹೇಳುತ್ತಾ, ಅದರ ಜೊತೆಗೆ ಆ ಪಂಪನ ಬಗ್ಗೆ ಮಾತಾಡುವಾಗ ಒಂದು ಮಾತು ಬರ್ತದೆ. ಶೇಕ್ಸ್ಪಿಯರ್ ನಾವು ಏನು ಇಂಗ್ಲಿಷ್ ಲಿಟ್ರೇಚರ್ ಅಂದ್ರೆ ಇವತ್ತು ಒಂದು ಬಹಳ ಆದರ್ಶ ಅಂತ ಒಂದು ಅಂತ ಒಂದು ಪಾಶ್ಚಾತ್ಯ ಒಂದು ಚಿಂತನೆ ಇದೆ. ಶೇಕ್ಸ್ಪಿಯರ್ ಅಂದ್ರೆ ಅದು ರೋಲ್ ಮಾಡೆಲ್ ಅಂತ. ಇವತ್ತು ಶೇಕ್ಸ್ಪಿಯರ್ನ ಸಾಹಿತ್ಯದ ಆ ಒಂದು ಕಾಲ ಏನಿದೆ ಅದಕ್ಕಿಂತಲೂ ಒಂದು ಆರ್ನೂರು ವರ್ಷಗಳ ಹಿಂದೆ ನಮ್ಮ ಕನ್ನಡದ ನೆಲದಲ್ಲಿ ಅದಕ್ಕಿಂತಲೂ ಮಿಗಿಲಾಗಿ ಆದಿಕವಿಯಾಗಿ ಪಂಪ ಮಾಡಿರುವಂತಹ ಸಾಹಿತ್ಯ ಸಾಧನೆ ಏನಿದೆ, ಅದರಲ್ಲೂ ವಿಶೇಷವಾಗಿ ಆ ಆದಿಪುರಾಣ ಇರಬಹುದು ಅಥವಾ ನಮ್ಮ ಈ ಪಂಪ ಭಾರತ ಇರಬಹುದು. ಇದೆರಡು ಈ ಎರಡು ವಿಷಯಗಳು ಸಾಕು ಪಂಪನ ಒಂದು ಶ್ರೇಷ್ಠತೆ ಏನು, ಆದರ್ಶ ಏನು ಎನ್ನುವುದನ್ನ ಹೇಳಲಿಕ್ಕೆ. ಇದಕ್ಕೆ ಕಲಶವಿಟ್ಟಂತೆ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ನಮ್ಮ ಕರ್ನಾಟಕ ಸರ್ಕಾರವೂ ಕೂಡ ಪಂಪನ ಹೆಸರಿನಲ್ಲಿ ಒಂದು ಪಂಪ ಪ್ರಶಸ್ತಿಯನ್ನು ಕೊಡುವ ಮೂಲಕ, ನಾಡೋಜ ಗೌರವವನ್ನು ಕೊಡುವುದರ ಮೂಲಕ ಪಂಪನನ್ನ ಸದಾ ನೆನಪಿಟ್ಟುಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಮಾಡಿದೆ. ಈ ಸಂದರ್ಭ ಆ ಇವತ್ತು ಪಂಪ ಬರೇ ಪುಸ್ತಕಗಳಿಗೆ ಸೀಮಿತ ಆಗಬಾರ್ದು. ಪಂಪ ಇವತ್ತು ಪಂಪನಿಂದ ಹಿಡಿದು ಎಲ್ಲ ನಮ್ಮ ರತ್ನತ್ರಯರಿರ್ಬೋದು, ಎಲ್ಲ ಕವಿಗಳು ಇರಬಹುದು, ಇವರೆಲ್ಲರ ಶ್ರೇಷ್ಠತೆ ಬರೇ ಒಂದು ದಿನಕ್ಕೆ, ಒಂದು ಗಂಟೆಗೆ ಅಥವಾ ಒಂದು ಸಂಚಿಕೆಗೆ ಸೀಮಿತವಾಗದೆ ಇವತ್ತು ಇಂತಹ ಒಂದು ಅವಕಾಶಗಳನ್ನ ಇವತ್ತು ಸಾಹಿತ್ಯದ ಮರುವುದು. ಆ ಯಾಕಂತ ಹೇಳಿದ್ರೆ ಇವತ್ತು ವಾಟ್ಸಪ್ ಯುಗದಲ್ಲಿ, ಆ ಈ ಒಂದು ಆಧುನಿಕತೆಯ ಒಂದು ಮಾಹಿತಿ ತಂತ್ರಜ್ಞಾನದ ಯುಗದಲ್ಲಿ ನಾವೇನು ಅಂತರ್ಜಾಲದಲ್ಲಿ ಎ ಐ ಯುಗದಲ್ಲಿ ಕಳೆದು ಹೋಗ್ತಾ ಇದ್ದೇವೆ, ಅಂಥದ್ರಲ್ಲಿ ನಮಗೆ ಇವತ್ತು ಹಿಂದಿನ ಸಾಹಿತ್ಯದ ಬೆಳಕು ಆ ಒಂದು ಆದರ್ಶವಾಗಬೇಕು. ಯಾಕಂತ ಹೇಳಿದ್ರೆ ಗುರಿ ಮತ್ತು ಗೊಂದಲದ ನಡುವೆ ನಾವು ಹೆಣಗಾಡ್ತಾ ಇರಬೇಕಾದ್ರೆ, ಹೆತ್ತವರು ಕೂಡ ಸಂಕಷ್ಟ ಪಡ್ತಿರ್ಬೇಕಾದ್ರೆ, ಬಹುಶಃ ಪಂಪನ ಆದರ್ಶಗಳು, ಪಂಪನ ಸಾಲುಗಳು, ಪಂಪನ ಕಾವ್ಯ, ಪಂಪನ ಚಿಂತನೆ ಇದು ಒಂದು ಉದಾಹರಣೆ ಮಾತ್ರ. ಹೀಗೆ ನಮ್ಮ ಹಿರಿಯ ಕವಿಗಳ ಕೊಡುಗೆಗಳು, ಅದನ್ನು ಸಮರ್ಥ ವಿದ್ವಾಂಸರು ಅದನ್ನ ಇಂದಿನ ಸಮಕಾಲೀನ ಸ್ಥಿತಿಗೆ ಬೇಕಾದ ರೀತಿಯಲ್ಲಿ ಆ ಕಟ್ಟಿಕೊಟ್ರೆ, ಅದನ್ನ ತಿಳಿಸಿಕೊಟ್ರೆ ಬಹಳಷ್ಟು ಉಪಕಾರ ಆಗ್ತದೆ ಎನ್ನುವ ಮಾತುಗಳನ್ನ ಹೇಳ್ತಾ, ಬಹುಶಃ ಮತ್ತೊಮ್ಮೆ ಆ ನನ್ನ ಮಿತಿಯಲ್ಲಿ, ಸಮಯದ ಮಿತಿಯಲ್ಲಿ ಒಂದಷ್ಟು ಪಂಪನ ಕುರಿತಾಗಿ ಮಾತಾಡುವಂತ ಅವಕಾಶವನ್ನ ನಾನಿಲ್ಲಿ ಸದುಪಯೋಗಪಡಿಸಿಕೊಂಡಿದ್ದೇನೆ ಅಂತ ಭಾವಿಸ್ತಾ, ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ವಿಜೇತರಿಗೆ ಬಹುಶಃ ನನಗಿಂತ ಮೊದಲೇ ಪ್ರೈಸ್ ಅನೌನ್ಸ್ ಆಗಬೇಕು ಎನ್ನುವಂತ ಒಂದು.